ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾ ಇರೋದು ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಸರ್, ಇವ್ರು ಆಕ್ಚುಲಿ ಎರಡು ತಲೆ ನಾಗರಾವು.
BiggBoss Kannada ಸೀಸನ್ 11ರಲ್ಲಿ ಈ ವಾರ ಹೊಸ ಟಾಸ್ಕ್ ಒಂದನ್ನ ಬಿಗ್ ಬಾಸ್ ನೀಡಿದ್ದಾರೆ. ಬಿಗ್ ಬಾಸ್ ಮನೆ ಈಗ ಸಾಮ್ರಾಜ್ಯವಾಗಿ ಪರಿವರ್ತನೆ ಆಗಿದೆ. ಕ್ಯಾಪ್ಟನ್ ಮಂಜು ಅವರು ಈ ಸಾಮ್ರಾಜ್ಯದ ಮಹಾರಾಜರಾಗಿ ಆಳ್ತಾ ಇದ್ದಾರೆ. ಇನ್ನು ಈ ರಾಜ ಬಹಳ ಕ್ರೂರಿಯಾಗಿರ್ತಾರೆ. ಕಪಟಿ, ಹಠ, ತಲೆಗೆ ಮದ ಏರಿಸಿದ ಪಟ್ಟ ನಡುವೆ ಪ್ರಜೆಗಳ ಸಹನೆಯಿಂದ ಜೀವಿಸಬೇಕಿದೆ. ಈಗಾಗಲೇ ಸ್ಪರ್ಧಿಗಳು ಉಗ್ರ ಮಂಜು ಆದೇಶಕ್ಕೆ ಶೇಕ್ ಆಗಿದ್ದಾರೆ. ಇದರ ಮಧ್ಯೆ ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ ಅಲ್ಲಿ 4 ಪ್ರಜೆಗಳಿಗೆ ಉಗ್ರ ಮಂಜು ಅವರು ಇಬ್ಬರು ಜೋರಾಗಿ ನಗುವಂತೆ ಹಾಗೂ ಇಬ್ಬರು ನೈಜವಾಗಿ ಅಳುವಂತೆ ಮಾಡಬೇಕು. ಆದೇಶ ನೀಡಿ ಅಳಿಸುವಂತೆ ಇಲ್ಲ. 3 ಪ್ರಜೆಗಳು ಸರಿಯಾಗಿ ಮಾಡಿದ್ರೂ ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಮಂಜು ಅವರು ಆಯ್ಕೆ ಆಗಲಿದ್ದಾರೆ. ಇನ್ನು Trivikram ಹಾಗೂ ರಜತ್ ಅವರನ್ನ ನಗಿಸಿದ್ದಾರೆ ಹಾಗೂ ಗೋಲ್ಡ್ ಸುರೇಶ್, ಶಿಶಿರ್ ಅವರನ್ನ ಭಾವುಕರಾಗಿ ಇರಿಸಲು ಪ್ರಯತ್ನಿಸಿದ್ದಾರೆ. ಕೊನೆಯಲ್ಲಿ ಮೋಕ್ಷಿತಾ ಹಾಗೂ ಗೌತಮಿಯನ್ನು ಕೂಡ ಅಳಿಸಿದ್ದಾರೆ. ಇದರ ಮಧ್ಯೆ ಚೈತ್ರ ಹಾಗೂ ರಜತ್ ನಡುವೆ ಗಲಾಟೆ ಆಗಿದೆ. ಇನ್ನು ರಾಜ ಹೇಳಿದ ಮಾತು ಕೇಳಿರದ ಪಕ್ಷದಲ್ಲಿ ಪ್ರಜೆಗಳಿಗೆ ಮೂಲಭೂತ ಸೌಕರ್ಯ ನೀಡಲ್ಲ ಎಂದಿದ್ದಾರೆ. ಇನ್ನು ಇದರ ಮಧ್ಯೆ ಉಗ್ರ ಮಂಜು ಹಾಗೂ ಗೋಲ್ಡ್ ಸುರೇಶ್ ಅವರು ಸಖತ್ ತಮಾಷೆ ಕೂಡ ಮಾಡಿದ್ದಾರೆ. ಇಲ್ಲಿಯ ತನಕ ಚೈತ್ರ ಹಾಗೂ ಶೋಭಾ ಅವರು ರೂಲ್ಸ್ ಬ್ರೇಕ್ ಮಾಡ್ತಿದ್ರು. ವೇಷಭೂಷಣ ಬದಲಿಸಿಕೊಂಡು ಬಂದ ಮಂಜು ಸಿಂಹಾಸನ ಅಲಂಕರಿಸಿದ್ದಾರೆ. ಮನೆಯ ಮಹಿಳಾ ಸದಸ್ಯರು ಸೀರೆಯಲ್ಲಿ ಕಂಡರೆ ಪುರುಷ ಸದಸ್ಯರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಎದುರಾಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಮಹಾರಾಜನಿಗೆ ಪಟ್ಟಾಭಿಷೇಕ ಮಾಡಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಅವರಿಗೆ ಮಹಾರಾಜ ಶಿಕ್ಷೆ ನೀಡಿದ್ದಾರೆ. ಬಾಯಿಗೆ ಆಲೂಗಡ್ಡೆ ಇಟ್ಟು ಬಾಯಿ ಮುಚ್ಚಿಸಿದ್ದಾರೆ. Dhanra Achar, ಗೌತಮಿ ಜಾಧವ್ ಸೇರಿ ಮನೆಯ ಇನ್ನೂ ಹಲವರಿಗೆ 50 ಬಸ್ಕಿಯ ಶಿಕ್ಷೆಯನ್ನ ನೀಡಿದ್ದಾರೆ. ಪ್ರಜೆಗಳು ಪ್ರಜೆಗಳಾಗಿ ಇರಬೇಕು, ಯಾರಿಗೂ ಮಧ್ಯಾಹ್ನದ ಉಪಹಾರ ಇಲ್ಲ ಎಂದು ರಾಜ ಆದೇಶ ನೀಡಿದ್ದಾರೆ. ರಾಜನ ಈ ಆದೇಶಕ್ಕೆ ಮನೆಯ ಸದಸ್ಯರು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಸದ್ಯ ರಾಜನ ದಬ್ಬಾಳಿಕೆಗೆ ಮನೆ ಮಂದಿ ರೋಸಿ ಹೋಗಿದ್ದಾರೆ. ಈ ಮಹಾರಾಜನ ಅಬ್ಬರ ಸಖತ್ತಾಗಿಯೇ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರಿಗೊಬ್ಬರು ರಹಸ್ಯವಾಗಿ ಮಾತನಾಡಿಕೊಳ್ಳುವುದು ಸಹಜ. ಆದರೆ ಈಗ ಆ ಮಾತುಗಳು ನಾಮಿನೇಟ್ ವಿಚಾರವಾಗಿ ಹೊರಗಡೆ ಬಂದಿದೆ. ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಈಗ ಜೋರಾಗಿ ಚರ್ಚೆ ನಡೆದಿದೆ. ನಾಮಿನೇಷನ್ ವೇಳೆ ಮೋಕ್ಷಿತಾ ಅವರು Trivikram ಗೆ ಫಿಟ್ಟಿಂಗ್ ಇಟ್ಟಿದ್ದಾರೆ. ಇದರಿಂದ ಕಿತ್ತಾಟ ಕೂಡ ನಡೆದಿದೆ. ಸದ್ಯ ಈ ಒಂದು Promo ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ.